ಯಾರಾಗ್ತಾರೆ ಎ I ಇದಕ್ಕೆ ಸ್ವಾಗತ. ಅಂದ್ರೆ atmanirbhar investor. ಇದು ಒಂದು ಸಾಮಾಜಿಕ ಪ್ರಯೋಗವಾಗಿದ್ದು, ಇದರಲ್ಲಿ ನಾವು ಸಾರ್ವಜನಿಕರಿಂದ ಇಬ್ಬರು ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತೇವೆ. ನಂತರ ಅವರಿಗೆ ನಾವು ಕೊಡ್ತೀವಿ ಈ ಎ I balloons. ನಂತರ ನಾವು ಕೇಳ್ತೀವಿ ಕೆಲವು ಸರಳವಾದ ಪ್ರಶ್ನೆಗಳನ್ನು ಮತ್ತು ಪ್ರತಿ ಪ್ರಶ್ನೆಯ ನಂತರ ಸರಿಯಾದ ಉತ್ತರ ನೀಡಿದವರು ಒಡಿತಾರೆ ಈ ಬಲೂನ್ಸ್. ಸರಿ, ಈಗ ಪ್ರಾರಂಭಿಸೋಣ. Hello, good morning. Good morning.
Good morning.
ಈಗ ಪ್ಲೀಸ್ ನೀವೊಂದು ಗೇಮ್ ಆಡ್ತೀರಾ? ಆ ಶ್ಯೂರ್. ಇದನ್ನ ಹಿಡ್ಕೋತೀರಾ ಸ್ವಲ್ಪ? ನಿಮ್ಗಿಬ್ರಿಗೂ ಮದುವೆ ಆಗಿರ್ಬೇಕಲ್ಲ?
ಹೌದು.
ನಿಮ್ಮಿಬ್ರಲ್ಲಿ ನನ್ನ ಮೊದಲ ಪ್ರಶ್ನೆ ಏನಂದ್ರೆ, ನಿಮ್ಮಿಬ್ರಲ್ಲಿ ಹೆಚ್ಚು ಹೀಗೆ ಹೇಳೋದು ಯಾರು? ಹೋಗ್ಲಿ ಬಿಡು, ನಾಳೆ ಮಾಡೋಣ. ಇವರ ಫೇವ್ರೇಟ್ ಡೈಲಾಗ್. ವಾವ್, ಈಗ ಈ ರೌಂಡ್ ಗೆದ್ರು ಪೂನಂ. ನೀವು ಒಡೀರಿ ಬಲೂನ್. ವಾವ್, ಮುಂದಿನ ಪ್ರಶ್ನೆ, ನಿಮ್ಮಿಬ್ರಲ್ಲಿ ಮನೆ ಖರ್ಚು ಎಷ್ಟು ಆಗುತ್ತೆ ಅಂತ ಯಾರು ಹೇಳಬಲ್ಲರು? ಆ ಹ್ಮ್ ಚೆನ್ನಾಗಿದೆ. ಪೂನಂ ಮತ್ತೊಮ್ಮೆ ಗೆದ್ರು. ನೀವು ಈ ಬಲೂನ್ ಹೊಡಿಬಹುದು. ವಾವ್, ನಿಮ್ಗೆ ಮಕ್ಳಿದ್ದಾರಾ?
ಇದ್ದಾರೆ.
ಇದಾನೆ ಮಗ. ಹಾಗಾದ್ರೆ ನಮ್ಮ ಪ್ರಶ್ನೆ ನಿಮ್ಗಾಗಿ, ನಿಮ್ಮಿಬ್ರಲ್ಲಿ ಯಾರು ಹೇಳ್ತೀರಿ ನಿಮ್ಮ ಮಗ ಭವಿಷ್ಯದಲ್ಲಿ ಏನಾಗ್ಬೇಕೆಂದು ಬಯಸ್ತಾನೆ? ಪೈಲಟ್.
ಹೌದಾ? ನಂಗಂತೂ ಹೇಳೋದೇ ಇಲ್ಲ. ನಿಂಗೆ ಹೇಳೋದಾ? ಹಾಂ,
ಈ ರೌಂಡ್ ಕೂಡ ಪೂನಂ ನೀವೇ ಗೆದ್ರಿ. ನೀವೀಗ ಈ ಬಲೂನನ್ನು ಪಾಪ್ ಮಾಡಬಹುದು. ಈಗ ಈ ಬ್ಯಾಜ್ ಏನು ಹೇಳುತ್ತೆ? ಈ ಬ್ಯಾಜ್ ಹೇಳುತ್ತೆ Atmanirbhar investor. ವಾವ್, ನಾನ್ ಹೆಲ್ಪ್ ಮಾಡ್ತೀನಿ. ಪೂನಂ, ನೀವ್ ಹೇಳಿ, ಮ್ಯೂಚುವಲ್ ಫಂಡ್, ಸ್ಟಾಕ್ಸ್ ಅಥವಾ ಬಾಂಡ್ಸ್ ಹೂಡಿಕೆಗಳ ವಿಷಯಕ್ಕೆ ಬಂದಾಗ ಬಾಸ್ ನೀವೇ ಅಲ್ವಾ? ಇಲ್ಲ, ಬಾಸ್ ಇವ್ರೇ. ಅದ್ಯಾಕೆ?
ಯಾವಾಗಲೂ ಹೀಗೆ ನೋಡಿದ್ದು, ಯಾವತ್ತೂ ಯೋಚಿಸಿಲ್ಲ.
ಈಗ ನಿಮ್ಗೊತ್ತಾ ನಮ್ಮ ದೇಶದಲ್ಲಿ ಶೇಕಡ ಇಪ್ಪತ್ತರಷ್ಟು ಡಿಮ್ಯಾಟ್ ಅಕೌಂಟ್ ಹೋಲ್ಡರ್ಸ್ ಮಹಿಳೆಯರು ಅಂತ? ಹಾಗಾಗಿ ಪೂನಂ, ನೀವು ಕೂಡ ಇವರಂತೆ ಆಗಿ atmanirbhar investor. ಯಾಕೆಂದ್ರೆ ನಿಮ್ಮಲ್ಲಿ atmanirbhar investor ಆಗಲು ಎಲ್ಲ ಗುಣಗಳಿವೆ.